ಚಿಕ್ಕಬಳ್ಳಾಪುರ ನಗರದ ಪುರಾತನ ಪ್ರಸಿದ್ಧ ಶ್ರೀ ಸ್ಥಾನಕ ನಂದೀಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಶಿವರಾತ್ರಿ ಉತ್ಸವ ಭಕ್ತಿ, ಶ್ರದ್ಧೆ ಮತ್ತು ಶಾಂತಿಯ ಸಂದೇಶವನ್ನು ಸಾರಿತು. ಶಿವರಾತ್ರಿ ಅಂಗವಾಗಿ ಸಹಸ್ರಾರು ಭಕ್ತರು ಬೆಳಗಿನಿಂದಲೇ ದೇವಸ್ಥಾನಕ್ಕೆ ಆಗಮಿಸಿ ದೇವರ ದರ್ಶನ ಪಡೆದರು. ನಗರದ ಜಯ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಜಯಕುಮಾರ್ ಅವರು ಈ ಪುರಾತನ ಪ್ರಸಿದ್ಧ ಶ್ರೀ ಸ್ಥಾನಕ ನಂದೀಶ್ವರ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ನೆರವೇರಿಸಿದ್ದು, ಮಹಾಶಿವರಾತ್ರಿ ಅಂಗವಾಗಿ ದೇವಸ್ಥಾನದಲ್ಲಿ ಜಾಗರಣೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಭಕ್ತಿ ಭಾವದಿಂದ ಆಯೋಜಿಸಲಾಯಿತು. ಈ ಸಂದರ್ಭದಲ್ಲಿ ಭಕ್ತರಿಗೆ ಪ್ರಸಾದ ವಿನಿಯೋಗ ಮತ್ತು ಅನ್ನ ಸಂತರ್ಪಣೆಯ ವ್ಯವಸ್ಥೆ ಮಾಡಲಾಗಿದ್ದು, ಮೂರನೇ ವರ್ಷವೂ ಕಾರ್ಯಕ್ರಮವನ್ನು ಶಿಸ್ತು ಮತ್ತು ಶ್ರದ್ಧೆಯಿಂದ ನಡೆಸಲಾಯಿತು. ನಂತರ ಮಾತನಾಡಿದ ಜಯಕುಮಾರ್, ಜೀವನದಲ್ಲಿ ದೈವಭಕ್ತಿ ಅತ್ಯಂತ ಮುಖ್ಯ. ದೈವಭಕ್ತಿಯಿಂದ ವ್ಯಕ್ತಿಯ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳು ಸಂಭವಿಸುತ್ತವೆ. ದೇವರ ಸೇವೆಯ ಮೂಲಕ ಜನಸೇವೆ ಮಾಡುವ ಅವಕಾಶ ಸಿಗುತ್ತದೆ. ನಾನು ಹಲವು ವರ್ಷಗಳಿಂದ ಯಾವುದೇ ಪ್ರಚಾರದ ಆಸೆ ಇಲ್ಲದೆ ನಿಸ್ವಾರ್ಥ ಸೇವೆ ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು. ನಾನು ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಪಕ್ಷ ಬಯಸಿದರೆ ಚುನಾವಣೆಯಲ್ಲಿ ಸ್ಪರ್ಧಿಸಲು ಸಿದ್ಧನಿದ್ದೇನೆ. ನಾನು ಟಿಕೆಟ್ ಆಕಾಂಕ್ಷಿಯಾಗಿದ್ದು, ಅಂತಿಮವಾಗಿ ಜನರ ತೀರ್ಮಾನವೇ ಮುಖ್ಯ. ನನ್ನ ನಿಸ್ವಾರ್ಥ ಸೇವೆಗೆ ಜನರ ಬೆಂಬಲ ಸಿಗುವ ವಿಶ್ವಾಸವಿದೆ ಎಂದು ಹೇಳಿದರು. ಸಮಾಜ ಸೇವೆ ರಾಜಕೀಯ ಲಾಭಕ್ಕಾಗಿ ಇರಬಾರದು. ಇತ್ತೀಚೆಗೆ ಸಮಾಜ ಸೇವೆ ಒಂದು ಫ್ಯಾಷನ್ ಆಗಿದೆ. ಅದು ನಿಲ್ಲಬೇಕು. ನಿಜವಾದ ಸಮಾಜ ಸೇವೆ ನಿಸ್ವಾರ್ಥವಾಗಿರಬೇಕು ಎಂದು ಅಭಿಪ್ರಾಯಪಟ್ಟರು.
ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಹಾಗೂ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ಕಳೆದ 3 ವರ್ಷಗಳ ಹಿಂದೆ ಆ ಸ್ವಾಮಿಯ ಅನುಗ್ರಹದಿಂದ ಇವತ್ತು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ವಿ. ತದನಂತರ ಈಗ ಸತತವಾಗಿ ಇದು 3ನೇ ವರ್ಷ. ನಿಜಕ್ಕೂ ಬಹಳ ಖುಷಿ ಆಗ್ತಾ ಇದೆ. ನಿಜವಾಗ್ಲೂ ಸ್ವಾಮಿ ಸೇವೆ ಮಾಡುವಂತಹ ಅದೃಷ್ಟವನ್ನು ಸ್ವಾಮಿ ನನಗೆ ಕಲಿಸಿದ್ದಾರೆ. ಅದೇ ರೀತಿ ಹಲವಾರು ಭಕ್ತಾದಿಗಳು ಬೃಹತ್ ಸಂಖ್ಯೆಯಲ್ಲಿ ಬಂದು ಬೆಳಗ್ಗೆಯಿಂದ ಕೂಡ ಸ್ವಾಮಿಯ ಒಂದು ಕೃಪೆಗೆ ಪಾತ್ರರಾಗುವ ಒಂದು ರೀತಿಯಲ್ಲಿ ಬಹಳ ಒಂದು ದೀಪವನ್ನು ಹಚ್ಚಿಕೊಂಡು ಒಂದು ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳಿತನ್ನು ಬಯಸ್ತಾ ಇರೋದು ನಿಜಕ್ಕೂ ಖುಷಿ ಕೊಡುತ್ತೆ.
ಏನ್ ಹೇಳ್ತೀರಿ ಸರ್, ಈ ಸಾರ್ವಜನಿಕರಿಗೆ ಏನ್ ಸಂದೇಶ?
ಸಾರ್ವಜನಿಕ ಒಂದು ಸಂದೇಶ ಕೊಡುವಂಥದ್ದು ಏನಂದ್ರೆ, ಶಿವ ಏನು ಎಲ್ಲರಿಗೂ ಒಳ್ಳೇದು ಮಾಡ್ಬೇಕು ಅಂತ ಹೇಳಿ ಈ ಒಂದು ಸ್ಥಾನಕ ನಂದೀಶ್ವರ ದೇವಾಲಯವನ್ನ ಪ್ರಾಚೀನ ಕಾಲದಲ್ಲಿ ಒಂದು ನಿರ್ಮಾಣ ಮಾಡಿದ್ದಾರೆ. ಇದೇ ರೀತಿ ನಮ್ಮ ತಾಲೂಕಿನಲ್ಲಿ ಹಲವಾರು ಪುರಾತನ ಪ್ರಸಿದ್ಧ ದೇವಾಲಯಗಳಿವೆ. ಎಲ್ಲ ದೇವಾಲಯಗಳನ್ನು ಸಂದರ್ಶಿಸಿ ಎಲ್ಲರಿಗೂ ಒಳಿತನ್ನು ಕೋರ್ಬೇಕಂತ ಹೇಳಿ ಈ ಮೂಲಕ
ಸರ್, ಈಗ ಚಿಕ್ಕಬಳ್ಳಾಪುರ.
ನೋಡಿ, ಸ್ಥಾನಕ ನಂದೀಶ್ವರದ ಫಸ್ಟ್ ಹೇಳ್ಬೇಕಾದ್ರೆ ದೇವಸ್ಥಾನನ ನಾನು ಯಾವುದೇ ರೀತಿಯಾದ ರಾಜಕೀಯಕ್ಕೆ ಬಳಸ್ಕೊಳ್ಳೋಂಥ ಕೀಳು ಮಟ್ಟಕ್ಕೆ ನಾನು ಇಳಿಯೋದಿಲ್ಲ. ನಾನು ಈಗಾಗಲೇ ತಿಳಿಸಿದ್ದೀನಿ ತಮಗೆ. ಕಳೆದ ಬಾರಿ ಕೂಡ ತಾವು ಇದೇ ಮಾಧ್ಯಮದಲ್ಲಿ ತಾವು ನಮಗೆ ಇದೇ ಒಂದು ಕ್ಷೇತ್ರದಲ್ಲಿ ಸಂವಿಧಾನದಲ್ಲಿ ಕೇಳಿದ್ರಿ. ನಾನು ಪ್ರಚಾರ ಪ್ರಿಯ ಅಲ್ಲ. ನಾನು ಮಾಡೋ ಪ್ರತಿಯೊಂದು ಸಮಾಜ ಸೇವೆನ ಆಡಂಬರವಾಗಿ ಎಲ್ಲರೂ ನೋಡಬೇಕು ಅಥವಾ ಇನ್ನೊಬ್ರು ಯಾರೋ ನಾಯಕರನ್ನ ಮೆಚ್ಚಿಸ್ಬೇಕು ಅಂತ ನಾನು ಸಮಾಜ ಸೇವೆ ಮಾಡ್ತಾ ಇಲ್ಲ. ತಮ್ಮ ಗಮನ ಇರಬೇಕು. ಯಾಕಂದ್ರೆ ನಾನು ಚುನಾವಣೆ ಮುಗಿದ ನಂತರ ಇಲ್ಲಿನ ಒಂದು ತಾಲೂಕಿನ ಸಮಸ್ಯೆಗಳು ಅಥವಾ ಇಲ್ಲಿನ ಒಂದು ಜನಗಳು ಅನುಭವಿಸ್ತಾ ಇರುವಂಥ ಕಷ್ಟ ಏನಿದೆ, ನಿಜವಾಗ್ಲೂ ಏನು ಅವಶ್ಯಕತೆ ಇದೆ ಆ ಒಂದು ಕೆಲಸಗಳನ್ನ ಮಾಡಬೇಕು ಅಂತ ಹೇಳಿ ನಾನು ಜೈ ಫೌಂಡೇಶನ್ ಸ್ಥಾಪಿಸಿ ಧಾರ್ಮಿಕ, ಶೈಕ್ಷಣಿಕ ಮತ್ತು ಆರೋಗ್ಯದ ವಿಚಾರಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಪ್ರತಿಯೊಂದನ್ನು ನಾನು ಈ ಒನ್ ಟೈಮ್ ಆಫರ್ ಥರ ಒಂದು ಸಲ ಮಾಧ್ಯಮದ ಮುಂದೆ ಬಂದು ಪ್ರಚಾರ ಮಾಡಿ ತೋರಿಸ್ಕೊಂಡು ನಂತರ ಗುಡ್ ಬೈ ಹೇಳುವಂಥ ಜಾಯಮಾನ ನಂದಲ್ಲ. ಇವತ್ತು ನಮ್ಮ ಜೈ ಫೌಂಡೇಶನ್ ಇಂದ ನಿರಂತರವಾಗಿ 3 ವರ್ಷಗಳಿಂದ ಹಲವಾರು ಸಮಾಜ ಸೇವೆಗಳು ನಿರಂತರವಾಗಿ ಈಗಲೂ ನಡೀತಾ ಇದೆ. ಅದು ಯಾಕೆ ಬೆಳಕಿಗೆ ಬರ್ತಾ ಇಲ್ಲ ಅಂದ್ರೆ ಮಾಧ್ಯಮಗಳಲ್ಲಿ ನಾನು ಪ್ರಚಾರ ತಗೊಂತಾ ಇಲ್ಲ. ನಾನು ಮಾಧ್ಯಮಗಳಲ್ಲಿ ಪ್ರಚಾರ ತಗೊಂಡ್ರೆ ಎವ್ರಿ ಡೇ ಎವ್ರಿ ವೀಕ್ ನಮ್ಮದು ಕೂಡ ಲೈಮ್ ಲೈಟಲ್ಲಿ ಇರ್ತೈತೆ. ನನಗೆ ಆ ರೀತಿಯಾದ ಸಮಾಜ ಸೇವೆಯಲ್ಲಿ ಆಸಕ್ತಿ ಇಲ್ಲ.
ಏನ್ ಸರ್ ಮುಂದಿನ ರಾಜಕೀಯ ನಡೆ?
ನಡೆ ಏನಂತ ಹೇಳಿದ್ರೆ ಮುಂದೆ ಪಕ್ಷ ತೀರ್ಮಾನ ಮಾಡುತ್ತೆ. ನಮ್ಮ ಒಂದು ಅರ್ಹತೆ, ನಮ್ಮ ಒಂದು ಏನು ಸೇವೆ ಪಕ್ಷಕ್ಕೆ, ಸಮಾಜ ಸೇವೆ ಅಲ್ಲ, ಸಮಾಜ ಸೇವೆ ಮಾನದಂಡ ಅಂತ ಈಗಾಗಲೇ ಹೇಳಿದ್ದೀನಿ. ಪಕ್ಷನಿಷ್ಠರಾಗಿ ನಾವು ಏನು ಕೆಲಸ ಮಾಡಿದ್ವಿ, ಪಕ್ಷ ಗುರುತಿಸೋ ಕೆಲಸ ಮಾಡಿ ಅವಕಾಶ ಕೊಟ್ಟರೆ ನಾವು ಸಿದ್ಧರಿದ್ದೀವಿ.
ಬ್ರಹ್ಮ
ಅದು ಶಾಸಕ ಸ್ಥಾನ ಆಗಿರ್ಬೋದು, MP ಆಗಿರ್ಬೋದು, ಯಾವುದೇ ಆಗಲಿ ಎಲ್ಲ ರೀತಿಯ ಒಂದು ಕಾರ್ಯಗಳಲ್ಲೂ ನಾವು ಕೂಡ ಕೆಲಸ ಮಾಡೋದಕ್ಕೆ, ಎಲ್ಲ ಕ್ಷೇತ್ರಗಳಲ್ಲೂ ಕೆಲಸ ಮಾಡೋದಕ್ಕೆ ನಾನು ಸಿದ್ಧನಿದ್ದೀನಿ ಅಂತ ಈ ಮೂಲಕ ಹೇಳಕ್ ಬರ್ತೀನಿ.
ನೀವು ಕೂಡ ಆಸ್ಪಿರೆಂಟ್ ಮುಂದಿನ ವಿಧಾನಸಭೆ ಚುನಾವಣೆಗೆ?
ಲೋಕಸಭೆ, ವಿಧಾನಸಭೆ.
ನೋಡಿ, ರಾಜಕೀಯದಲ್ಲಿ ಯಾವಾಗ ಏನಾಗುತ್ತೆ ಅಂತ ಯಾರು ಹೇಳೋದಕ್ಕಾಗಲ್ಲ. ನನಗೆ ಅವಕಾಶ ಕೊಟ್ಟರೆ ಪಕ್ಷದ ಪರವಾಗಿ ನಾನು ಕೆಲಸ ಮಾಡೋಕೆ ಸಿದ್ಧ ಇದ್ದೀನಿ, ಸ್ಪರ್ಧೆ ಮಾಡೋಕೆ ಸಿದ್ಧ ಇದ್ದೀನಿ. ಅಥವಾ ಪಕ್ಷ ಅವಕಾಶ ಕೊಡಲಿಲ್ಲ ಅಂದ್ರೂ ಕೂಡ ಜನಸೇವೆಗೆ ಸ್ವತಂತ್ರವಾಗಿ ನಿಲ್ಲೋದಕ್ಕೂ ಕೂಡ ನಾನು ಕಾರ್ಯ ಯೋಜನೆಯನ್ನು ಹಾಕೊಂಡಿದ್ದೀನಿ. ಯಾಕಂದ್ರೆ ಇಲ್ಲಿ ಪಕ್ಷ ನಾಯಕತ್ವವನ್ನು ಬೆಳೆಯೋಕೆ ಪಕ್ಷನೇ ಅವಶ್ಯಕತೆ ಇಲ್ಲ. ಒಬ್ಬ ಲೀಡರ್ ಆಗ್ಬೇಕಂದ್ರೆ ಜನಗಳ ಬೆಂಬಲ ಬೇಕು. ನನ್ನ ದೃಷ್ಟಿಯಲ್ಲಿ ಜನಗಳೇ ಹೈಕಮಾಂಡು, ಜನಗಳೇ ನಿರ್ಧಾರ ಮಾಡೋದು. ಈಗ ಯಾವ ಪಕ್ಷ ಎಲ್ಲರಿಗೂ ಯಾರಿಗಾದ್ರೂ ಟಿಕೆಟ್ ಕೊಟ್ಟರು ಅಂತಿಮ ತೀರ್ಮಾನ ಜನದಾಗಿರುತ್ತೆ ಹೊರತು ನಮ್ದೇನಿರಲ್ಲ. ಸೊ ಜನಗಳ ಆಶೀರ್ವಾದ ನನ್ನ ಮೇಲಿದೆ, ಸದಾ ಇರುತ್ತೆ. ಯಾಕಂದ್ರೆ ನಾವು ನಿಸ್ವಾರ್ಥವಾಗಿ ಸೇವೆ ಮಾಡಿದೀವಿ. ಆ ಒಂದು ಸೇವೆ ಇವತ್ತಲ್ಲ ನಾಳೆ ಜನ ನನ್ಗೆ ಗುರುತಿಸ್ತಾರೆ. ಆಮೇಲೆ ನಾವು ಪ್ರಚಾರದ ಸೇವೆ ನಾವು ಯಾಕೆ ನಿಲ್ಸಿದೀವಿ ಅಂತ ಹೇಳಿದ್ರೆ, ಇವತ್ತು ನಿಜವಾದ ಸಮಾಜ ಸೇವೆ ಮಾಡೋರಿಗೆ ಪ್ರಚಾರ ಜಾಸ್ತಿ ಆಗೋಗಿ ಎಲ್ಲ ರೀತಿಯಲ್ಲೂ ನನಗೆ ಗೊಂದಲಕ್ಕಾಗುತ್ತೆ. ಹಲವಾರು ಕಡೆ ನಾನು ಈಗ ಚಿಕ್ಕಮಗಳೂರು ಕೂಡ ಹಲವಾರು ಸಾಮಾಜಿಕ ಕಾರ್ಯಗಳು ಮಾಡಕ್ ಹೋದಾಗ ಕೇಳಿದ್ರು, ಏನ್ ಸರ್ ನೀವು ಚಿಕ್ಕಬಳ್ಳಾಪುರದಲ್ಲಿ ಪ್ರಚಾರ ಜಾಸ್ತಿ ತಗೊಳಲ್ಲ ಅಂತ ಹೇಳಿ. ಪ್ರಚಾರ ಮಾಡೋದ್ರಿಂದ ನನಗೆ ಸಮಾಧಾನ ಆಗಲ್ಲ ಸರ್. ನಾವು ಮಾಡೋ ಕೆಲಸ ಈಗಾಗಲೇ ಹಲವಾರು ಸಂದರ್ಶನಗಳಲ್ಲಿ ಹೇಳಿದ್ದೀನಿ, ದೇವರಿಗೆ ನಮ್ಮ ಒಂದು ಆತ್ಮತೃಪ್ತಿಗೆ ಹೊರತು ಯಾವ ನಾಯಕನ್ನು ನಾನು ಮೆಚ್ಚಿಸಿ ಅವರಿಂದ ನನ್ನ ಪ್ರಶಂಸನೆ ಪಡ್ಕೊಳ್ಬೇಕಾಗುವಂಥ ಅವಶ್ಯಕತೆ ನನಗಿಲ್ಲ.
ಯಾವ ಪಕ್ಷದ ನಟಿಗೆ ಸರ್ ಇದು ಸರ್?